ಇದ್ದಾಗ ಹಕ್ಕಿ ಚರಿತ ಚಿಕೆ ಹೊಕ್ಕದ ಪಟೆಯ ಕಾಣುತ್ತಲೇ. ಮಕ್ಕಳ ಸಹಿತಾಗ ಹಕ್ಕಿ ಚರಿತ ಚಿಕೆ ಹೊಕ್ಕದ ಪಟೆಯ ಕಾಣುತ್ತಲೇ. ದಿಕ್ಕು ಕಾಣದಂತ ಬಿಕ್ಕಿ ಎಳುತ ತನ್ನ ಹೊಕ್ಕ ಕೊಂಕಿತು ತೆಂದಳಾಗ.
ಮಕ್ಕಳೇ, ವಿಹಗ ಕುಲದ ನಮಗೆ ಈ ಖಾಂಡವ ವನವೇ ಆಶ್ರಯ ತಾಣವಾಗಿತ್ತು. ಆದರೆ ನಮ್ಮ ದುರದೃಷ್ಟವೋ ಏನೋ, ಇಂದು ಅಗ್ನಿಗೆ ಆಹುತಿಯಾಗುತ್ತಿದೆ. ಎಲ್ಲಿಗೆ ಹೋಗುವುದೋ, ಏನು ಮಾಡುವುದೋ ದಿಕ್ಕೇ ತೋಚುವುದಿಲ್ಲ. ನಾವೆಲ್ಲರೂ ಸಜೀವ ದಹನವಾಗುವುದೇ ವಿಧಿ ವಿಲಾಸವಿರಬೇಕು.
ಕಾನನ ಉರಿಯುವುದು, ಕಾನನ ಉರಿಯುವುದು, ಕ್ಷಣಾರ್ಧದಿ ಪ್ರಾಣ ಪಕ್ಷಿಯು ಹಾರುವುದು, ಕ್ಷಣಾರ್ಧದಿ ಪ್ರಾಣ ಪಕ್ಷಿಯು ಹಾರುವುದು. ನಾನೆಂತು ಕಾಯುವೆನು, ನಾನೆಂತು ಕಾಯುವೆನು, ನಿಮ್ಮೆಲ್ಲರ ಪ್ರಾಣವಿಂತದ ಕಾಣೆನು, ನಿಮ್ಮೆಲ್ಲರ ಆಣವದಿಂತು ಕಾಣೆ.
ಸುತ್ತಮುತ್ತ ಅಗ್ನಿ ಆವರಿಸಿಕೊಂಡಿದೆ. ಪಕ್ಷಿಗಳಾದ ನಮ್ಮ ಪ್ರಾಣ ಪಕ್ಷಿ ಇನ್ನೇನು ಹಾರಿ ಹೋಗುತ್ತದೆ. ಹೆತ್ತವ್ವೆ ನಾನಿದ್ದರೂ ನಿಮಗಿಂತಹ ದುಸ್ಥಿತಿ ಒದಗಿತಲ್ಲ. ನಿಮ್ಮನ್ನು ಹೇಗೆ ರಕ್ಷಿಸಲಿ? ಇನ್ನೂ ರೆಕ್ಕೆ ಬಲಿಯದ ನಿಮ್ಮನ್ನು ಸುರಕ್ಷಿತ ಸ್ಥಳಕ್ಕೆ ಹೇಗೆ ಕೊಂಡೊಯ್ಯಲಿ? ಅಯ್ಯೋ ನನ್ನ ದೌರ್ಭಾಗ್ಯವೇ!
ಅಳುವೆಯೇ ಕಮ್ಮ ಇನ್ನು, ಅಳುವೆಯ ಕಮ್ಮ ಇನ್ನು, ಬಾಂದಳಕೆಗಳಿಲ ನೇರುವುದು ನೀನು, ಬಾಂದಳಕೆಗಳಿಲ ನೇರುವುದು ನೀನು. ಬಲಿದಿರುವ ರಕ್ಕೆ ನಿನಗೆ, ಬಲಿದಿರುವ ರಕ್ಕೆ ನಿನಗೆ, ಇವುದಲ್ಲ ಉಳುಹಿಕೋ ಪ್ರಾಣ ಹೀಗೆ, ಇವುದಲ್ಲ ಉಳುಹಿಕೋ ಪ್ರಾಣ ಹೀಗೆ. ಬಲಿದಿರುವ ರಕ್ಕೆ ನಿಮಗೆ, ಇವುದಲ್ಲ ಉಳುಹಿಕೋ ಪ್ರಾಣ ಹೀಗೆ. ಅಮ್ಮ.
ಅಮ್ಮ, ಅಳಬೇಡ. ನಿನ್ನ ಕಣ್ಣೀರನ್ನು ಕಂಡು ಸಹಿಸುವ ಶಕ್ತಿ ನಮಗಿಲ್ಲ. ಶೈಶವಾವಸ್ಥೆಯಲ್ಲಿರುವ ನಮಗೆ ರೆಕ್ಕೆ ಬಲಿತಿಲ್ಲ, ಹಾರುವುದಕ್ಕಾಗುವುದಿಲ್ಲ ನಿಜ. ಆದರೆ ರೆಕ್ಕೆ ಬಲಿತಂತ ನೀನು ಹಾರಬಹುದಲ್ಲ.
ಅರಿವಿಲ್ಲದೆ ಆತ್ಮಘಾತವಾದರೆ ಯಾರೂ ಹೊಣೆಯಲ್ಲ. ಗೊತ್ತಿದ್ದು ಆತ್ಮವನ್ನು ಬಲಿ ಕೊಡುವುದು ಆತ್ಮ ವಿರೋಧವಲ್ಲವೇ? ನೀನು ಆಕಾಶಕ್ಕೆ ಹಾರಿ ಪ್ರಾಣ ರಕ್ಷಿಸಿಕೊ, ನಾವಿಲ್ಲಿಯೇ ಇದ್ದು ಅಗ್ನಿಗೆ ಆಹುತಿಯಾಗುತ್ತೇವೆ.
ಅಮ್ಮ, ಅಮ್ಮ.
ಮುಂದೆ ನೀ ಪಿತನಿಂದಲೇ, ಮುಂದೆ ನೀ ಪಿತನಿಂದಲೇ ಎಮ್ಮಂತ ಕಂದರನು ಪಡೆಯ ಮುದದಿ, ಎಮ್ಮಂತ ಕಂದರನು ಪಡೆಯ ಮುದದಿ. ನಂದನ ರಾತೆಯಿಂತು, ನಂದನ ರಾತೆಯಿಂತು ಪಾಲಿಸಲು ಒಂದಾಗಿ ಬೇಡವಿಂತು, ಪಾಲಿಸಲು ಒಂದಾಗಿ ಬೇಡವಿಂತು. ಅಮ್ಮ.
ಅಮ್ಮ, ನೀನು ಬದುಕಬೇಕು. ನೀನು ಜೀವಂತವಿದ್ದರೆ ಪಿತನ ಸಾಂಗತ್ಯದಲ್ಲಿ ನಮ್ಮಂತಹ ಹತ್ತಾರು ಮಕ್ಕಳ ತಾಯಿಯಾಗಬಹುದು. ಮೇಲೆ ಹಾರಮ್ಮ, ಇದು ನಿನ್ನ ಮಕ್ಕಳಾದ ನಮ್ಮ ವಿನಮ್ರ ಕೋರಿಕೆ, ಬಯಕೆ. ಮಕ್ಕಳ ಈ ಆಸೆಯನ್ನು ನೀನು ಈಡೇರಿಸಬೇಕು. ಅಮ್ಮ, ಹಾರಮ್ಮ. ಇಲ್ಲ ಮಕ್ಕಳೇ, ನಿಮ್ಮನ್ನು ಈ ಅಗ್ನಿಗೆ ಆಹುತಿಗೊಟ್ಟು ನಾನೊಬ್ಬಳೇ ಹೇಗೆ ಹಾರಲಿ?
ಅಮ್ಮ, ಯೋಚಿಸುವ ಹೊತ್ತಲ್ಲ ಇದು. ಸುತ್ತ ಮುತ್ತ ಬೆಂಕಿ ತನ್ನ ನಾಲಿಗೆಯನ್ನು ಚಾಚುತ್ತಿದೆ. ಮೇಲೆ ಹಾರಮ್ಮ.
ಇಲ್ಲ ಮಕ್ಕಳೇ, ನಾನು ಹೋಗಲಾರೆ. ಅಮ್ಮ, ಹಾರಮ್ಮ. ಆಗಲಿ, ದೈವೇಚ್ಛೆ ಹೇಗಿದೆಯೋ ಹಾಗೇ ಆಗಲಿ. ಇಗೋ ಹೊರಟೆ.
ಆ.